ಹಾಯ್ ಎಲ್ಲ ದೇವ ಜನರಿಗೆ ಕ್ರಿಸ್ತ ಯೇಸುವಿನ ನಾಮದಲ್ಲಿ ವಂದನೆಗಳು. ಪ್ರಿಯ ದೇವ ಮಗುವೆ, ಬಹಳಷ್ಟು ಯೋಚನೆಯಲ್ಲಿದ್ದೀಯೋ, ಬಹಳಷ್ಟು ಚಿಂತೆ ಕಳವಳಗಳಲ್ಲಿದ್ದೀಯೋ, ನಿನ್ನ ಭವಿಷ್ಯತ್ತಿನ ಕುರಿತಾಗಿ, ನಾಳೆ ಏನಾಗುತ್ತದೆ ಎಂಬುದಾಗಿ, ನಿನ್ನ ಕುಟುಂಬದ ಕುರಿತಾಗಿ ಬಹಳಷ್ಟು ಯೋಚನೆಗಳಲ್ಲಿ ಬಿದ್ದಿದ್ದೀಯೋ? ಪ್ರಿಯ ದೇವ ಮಗುವೆ, ಯೋಚನೆಯು ನಮ್ಮ ಜೀವನದಲ್ಲಿ ಎಂದಿಗೂ ಸಹ ಒಳ್ಳೆಯದನ್ನ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಚಿಂತೆ ಎಂಬುದು ನಮ್ಮ ಜೀವಿತವನ್ನ ಹಾಳು ಮಾಡುತ್ತದೆ ವಿನಃ ನಮ್ಮ ಜೀವಿತವನ್ನ ಉತ್ತಮವಾಗಿ ಇರಲಿಕ್ಕೆ ಬಿಡೋದಿಲ್ಲ. ಹಾಗಾಗಿ ಚಿಂತೆಯು ನಮ್ಮ ಜೀವನದಲ್ಲಿ ಅಡ್ಡ ಪರಿಣಾಮವನ್ನು ಬೀರುವಂತದ್ದಾಗಿದೆ. ಚಿಂತೆಯು ನಮ್ಮ ಜೀವನದಲ್ಲಿ ಭಯ ತಂದಾಗ್ತದೆ. ಯಾವಾಗ ನಮ್ಮ ಜೀವನದಲ್ಲಿ ಭಯ ತಂದ ಆಗ್ತದೋ ನಾವು ಒಂಟಿ ಆಗ್ಬಿಡ್ತೇವೆ. ಯಾವಾಗ ನಾವು ಒಂಟಿ ಆಗ್ತೀವೋ, ಇಲ್ಲ ನಮ್ಮಲ್ಲಿ ನೋವನ್ನ ತಿಂತೇವೆ, ಇಲ್ಲ ಇನ್ನೊಬ್ಬರ ಮುಂದೆ ಹೇಳ್ಕೊಂಡು ಗುನ್ಗುಟ್ಟಿ ಬಿಡ್ತೇವೆ. ಇದರ ನಂತರದಲ್ಲಿ ನಾವೇನ್ ಮಾಡ್ತೇವೆ? ನಿದ್ರಾಹೀನತೆ ಯಾವಾಗ ಪ್ರಾರಂಭವಾಗ್ತದೋ ನಮ್ಮ ಜೀವನದಲ್ಲಿ ಯೋಚನೆಗಳು ಅತಿಯಾಗಿ ಶುಗರು, ಬಿ ಪಿ ಎಲ್ಲಾ ರೀತಿಯ ಕಾಯಿಲೆಗಳನ್ನ ನಮ್ಮ ಶರೀರಕ್ಕೆ ಆಹ್ವಾನ ಮಾಡಿ ಬಿಟ್ಟು ಬಿಡ್ತೇವೆ. ಆದ್ದರಿಂದಲೇ ದೇವರ ವಾಕ್ಯ ಹೇಳ್ತದೆ, ನಾವು ಚಿಂತಿಸಬಾರದು ಎಂಬುದಾಗಿ. ಪ್ರಿಯ ದೇವ ಮಗುವೆ, ಒಂದು ಪೇತ್ರನ ಪತ್ರಿಕೆ ಐದನೇ ಅಧ್ಯಾಯದ ಏಳು ಎಂಟನೇ ವಚನಕ್ಕೆ ಬರುವಾಗ ಅಲ್ಲಿ ವಾಕ್ಯ ಹೀಗೆ ಹೇಳ್ತದೆ, ನಿಮ್ಮ ಚಿಂತೆಯನ್ನೆಲ್ಲ ಯೇಸುವಿನ ಮೇಲೆ ಹಾಕ್ರಿ, ಆತ ನಿಮ್ಗೋಸ್ಕರ ಚಿಂತಿಸ್ತಾನೆ ಎಂಬುದಾಗಿ. ಅಂದ್ರೆ ನಮ್ಗೆ ಏನೆಲ್ಲ ಅಗತ್ಯತೆ ಇದೆಯೋ, ಏನೆಲ್ಲ ಬೇಕಾಗಿದೆಯೋ ಅದೆಲ್ಲವನ್ನು ಸಹ ಯೇಸುವಿನ ಮೇಲೆ ಹಾಕೋಣ. ಆ ನಂತರದಲ್ಲಿ ಹೇಳ್ತದೆ, ಸ್ವಸ್ಥ ಚಿತ್ತರಾಗಿರ್ರಿ, ಎಚ್ಚರವಾಗಿರ್ರಿ. ಯಾಕೆ ಸ್ವಸ್ಥ ಚಿತ್ತವಾಗಿರ್ಬೇಕು, ಯಾಕೆ ಎಚ್ಚರವಾಗಿರ್ಬೇಕು? ನಮ್ಮ ವಿರೋಧಿಯಾದ ಸೈತಾನನು ಯಾರನ್ನು ನುಂಗ್ಲಿ ಯಾರನ್ನ ಬಿಡ್ಲಿ ಎಂಬುದಾಗಿ ಹುಡುಕ್ತಾ ಇರ್ತಾನೆ. ಆಗ ಸೈತಾನ್ ನಮ್ಮನ್ನ ಅಟ್ಯಾಕ್ ಮಾಡುವವನಾಗಿದ್ದಾನೆ. ನಾವು ಯಾವಾಗ ಯೋಚನೆಗಳಲ್ಲಿ ನಾವು ಚಿಂತೆಗಳಿಲ್ಲದೆ ಇರೋದಾದ್ರೆ, ನಾವು ಸ್ವಸ್ಥರಾಗಿರೋದಾದ್ರೆ, ಆಗ ಸೈತಾನ ನಾವು ಜಯಿಸ್ಲಿಕ್ಕೆ ಸಾಧ್ಯ. ಅದಕ್ಕೆ ವಾಕ್ಯ ಹೇಳ್ತದೆ, ಸ್ವಸ್ಥ ಚಿತ್ತರಾಗಿರ್ರಿ, ಎಚ್ಚರವಾಗಿರ್ರಿ. ಯಾಕಂದ್ರೆ ಸೈತಾನನು ನಮ್ಮನ್ನ ಹುಡುಕ್ತಾ ಇದ್ದಾನೆ. ಯಾರು ಚಿಂತೆಯಲ್ಲಿ ಬೀಳ್ತಾರೋ, ಯಾರು ಚಿಂತೆಗೆ ಒಳಗಾಗ್ತಾರೋ ಅವರು ಸೈತಾನನಿಗೆ ಒಳಗಾಗುವಂತವರಾಗಿದ್ದಾರೆ, ಸೈತಾನನಿಗೆ ಬಲಿಯಾಗುವಂತವರಾಗಿದ್ದಾರೆ. ಆದ್ರಿಂದ ಒಂದು ಪೇತ್ರ ಐದನೇ ಅಧ್ಯಾಯದ ಎಂಟನೇ ವಚನ ಹೇಳ್ತದೆ, ನಂಬಿಕೆಯಲ್ಲಿ ನಿಲ್ರಿ, ಅವನ್ನ ಎದುರಿಸ್ರಿ. ಅಂದ್ರೆ ಯೋಚಿಸುವ ಬದಲಾಗಿ ನಂಬಿಕೆಯನ್ನ ರೂಢಿ ಮಾಡಿಕೊಳ್ಳೋಣ, ನಂಬಿಕೆಯನ್ನ ಪ್ರಯೋಗಿಸೋಣ, ನಂಬಿಕೆಯನ್ನ ತೋರಿಸೋಣ, ನಂಬಿಕೆಯನ್ನ ಮುನ್ಸಾಗೋಣ. ಯೋಚನೆ ಮಾಡುತ್ತಾ ಕೂರುವುದಕ್ಕಿಂತ ನಂಬಿಕೆಯಿಂದ ಮುಂದೋಗುವುದು ಉತ್ತಮ. ನಾನು ಯೋಚನೆ ಮಾಡುತ್ತಾ ಕೊರಗುವುದಕ್ಕಿಂತ ನಂಬಿಕೆಯಿಂದ ಎದ್ದೇಳುವುದು ಉತ್ತಮ. ಪ್ರಿಯ ದೇವ ಮಗುವೆ, ಯೋಚನೆ ಮಾಡಿ ಚಿಂತೆ ಮಾಡಿ ಮಾಡಿ ಏಕಾಂತವಾಗಿ ಕೂತ್ಕೊಳ್ಳೋದಕ್ಕಿಂತ ನಂಬಿಕೆಯಿಂದ ಸಾವಿರ ಜನರ ಮಧ್ಯದಲ್ಲಿ ಸಿಡಿದೇಳುವುದು ಉತ್ತಮ. ಹಾಗಾಗಿ ನಂಬಿಕೆಯಲ್ಲಿ ನಿಲ್ಲು. ಚಿಂತಿಸುವುದಕ್ಕಿಂತ ನಂಬಿಕೆಯಲ್ಲಿ ಮುಂದೆ ಸಾಗುವುದು ಉತ್ತಮ. ನಂಬಿಕೆಯಲ್ಲಿ ನಿಲ್ಲು, ದೇವನಿನ್ನ ಖಂಡಿತವಾಗ್ಲೂ ಮೇಲೆತ್ತುವವನಾಗಿದ್ದಾನೆ. ಆಮೇನ್.